ಎಐಡಿಎಸ್ಒ ಕೊಪ್ಪಳ ಜಿಲ್ಲಾ ಸಮಿತಿ ಸಂಪಾದಕರು ವರದಿಗಾರರು ಕೊಪ್ಪಳ, ದಿನಾಂಕ 4-7-2024. ಮಾನ್ಯರೇ, ವಿಷಯ: ಎನ್ಟಿಎಯನ್ನು ರದ್ದುಪಡಿಸಲು ಮತ್ತು ರಾಜ್ಯ ಮಟ್ಟದಲ್ಲಿ ವೈದ್ಯಕೀಯ ಪ್ರವೇಶ ಪರೀಕ್ಷೆಯನ್ನು ನಡೆಸಬೇಕೆಂದು ಆಗ್ರಹಿಸಿ ಅಖಿಲ ಭಾರತ ಮಟ್ಟದ ವಿದ್ಯಾರ್ಥಿಗಳ ಪ್ರತಿಭಟನೆ. ನೆಟ್ ಹಾಗೂ ನೀಟ್ ಹಗರಣಗಳನ್ನು ವಿರೋಧಿಸಿ ಎನ್ಟಿಎಯನ್ನು ರದ್ದುಪಡಿಸಬೇಕೆಂದು ಆಗ್ರಹಿಸಿ ನಗರದ ಅಶೋಕ ವೃತ್ತದಲ್ಲಿ ಎಐಡಿಎಸ್ಒ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಎಐಡಿಎಸ್ಒ ಜಿಲ್ಲಾ ಸಂಚಾಲಕರಾದ ಗಂಗರಾಜ್ ಹಲ್ಲಳ್ಳಿ ಮಾತನಾಡಿ, ಎಐಡಿಎಸ್ಒ ಅಖಿಲ ಭಾರತ ಮಟ್ಟದಲ್ಲಿ ಎನ್ಟಿಎಯನ್ನು ರದ್ದುಪಡಿಸಲು ಆಗ್ರಹಿಸಿ ಪ್ರತಿಭಟನೆ ನಡೆಸುತ್ತಿರುವ ಹಿನ್ನೆಲೆಯಲ್ಲಿ ಇಂದು ಇಡೀ ದೇಶವ್ಯಾಪಿ ವಿದ್ಯಾರ್ಥಿಗಳು ಪ್ರತಿಭಟಿಸುತ್ತಿದ್ದಾರೆ. ನೀಟ್ ಯುಜಿಯಲ್ಲಿನ ಭ್ರಷ್ಟಾಚಾರವು ಹೊರಬಿದ್ದಿರುವ ಬೆನ್ನಲ್ಲೇ ಎನ್ಟಿಎಯಿಂದ ಆಯೋಜಿಸಲ್ಪಟ್ಟ ನೆಟ್ ಪರೀಕ್ಷೆಯನ್ನ ಶಿಕ್ಷಣ ಸಚಿವಾಲಯವು ರದ್ದುಗೊಳಿಸಿದೆ. ಪರೀಕ್ಷೆ ನಡೆದ ಮರುದಿನವೇ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ನೀಟ್ ಮತ್ತು ನೆಟ್ ಪರೀಕ್ಷೆಗಳಲ್ಲಿ ನಡೆದಿರುವ ಅಕ್ರಮದ ಕುರಿತು ಸಮಾರೋಪಾದಿಯಲ್ಲಿ ಸಮಗ್ರ ನ್ಯಾಯಾಂಗ ತನಿಖೆ ನಡೆಸಬೇಕು. ಶಿಕ್ಷಕರು ಮತ್ತು ಸೌಲಭ್ಯಗಳನ್ನು ಒದಗಿಸಿ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನ ಬಲಪಡಿಸಬೇಕು ಹಾಗೂ ಪ್ರಬಲ ಕೋಚಿಂಗ್ ಸಂಸ್ಥೆಗಳ ಮೇಲೆ ನಿಬಂಧನೆ ವಿಧಿಸಬೇಕು. ಪ್ರಕರಣವು ತಾರ್ಕಿಕ ಅಂತ್ಯ ತಲುಪುವವರೆಗೂ ನೀಟ್ ಕೌನ್ಸಿಲಿಂಗ್ ಅನ್ನು ತಡೆಹಿಡಿಯಬೇಕು. ನೆಟ್ ಮರುಪರೀಕ್ಷೆಯ ದಿನಾಂಕವನ್ನ ಕೂಡಲೇ ಪ್ರಕಟಿಸಿ ನೇರವಾಗಿ ಯುಜಿಸಿಯ ಪರೀಕ್ಷೆಯನ್ನು ನಡೆಸಬೇಕು ಹಾಗೂ ರಾಜ್ಯ ಮಟ್ಟದಲ್ಲಿಯೇ ವೈದ್ಯಕೀಯ ಪ್ರವೇಶ ಪರೀಕ್ಷೆಯನ್ನು ನಡೆಸಬೇಕೆಂದು ಆಗ್ರಹಿಸಿದರು. ಎಐಡಿಎಸ್ಒ ಜಿಲ್ಲಾ ಸಂಘಟನಾಕಾರರಾದ ಪ್ರದೀಪ್, ವೆಂಕಟೇಶ್, ಕೊಟ್ರೇಶ್, ಶ್ರೀಧರ್, ಮೆಹರಾಜ್, ಮಂಜುನಾಥ್ ಸೇರಿದಂತೆ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಸುದ್ದಿಯವರಿಂದ ಪ್ರದೀಪ್ ಪಿ, ಜಿಲ್ಲಾ ಸಂಘಟನಾಕಾರರು, ಎಐಡಿಎಸ್ಒ ಕೊಪ್ಪಳ.
20 ಜನ ಸ್ಟೂಡೆಂಟ್ಸ್ ಒಂದೇ ಲೆಟ್ರಲ್ಲಿ, ಒಂದೇ ಸ್ಕೂಲಲ್ಲಿ, ಒಂದೇ ಸೆಂಟರ್ನಲ್ಲಿ ಓದಿದ್ರೆ how is it possible, sir? ಹೀಗಾಗಿ 100% ನೀಟ್ ಸ್ಕ್ಯಾಮ್ ಆಗಿದೆ. ಪ್ಲಸ್ ಅನ್ಯಾಯ ಆಗಿರುವಂಥ ಸ್ಟೂಡೆಂಟ್ಸ್ ಎಲ್ರಿಗೂ ನ್ಯಾಯ ಒದಗಿಸಬೇಕು. ನಮ್ಮಂಥ ಕನ್ನಡ ಮೀಡಿಯಂ ಸ್ಕೂಲ್ಸ್ನವರಿಗೆ ಇಂಥ ಕಾಲೇಜಿನಲ್ಲಿ ಇಂಥಲ್ಲಿ ಇಷ್ಟೇ ಮೆಡಿಕಲ್ ಕಾಲೇಜ್ ಸೀಟ್ಸ್ನ ನಮ್ಗೆ ರಿಸರ್ವೇಷನ್ ಇರಬೇಕು. ಬಗ್ಗೆ ಈಗ ಭಾಳ ಜನ ಶ್ರೀಮಂತರೆಲ್ಲ ಮೆಡಿಕಲ್ಗೆ ಹೋಗ್ತಾರೆ, because ಯಾಕಂದ್ರೆ ಅವರು ದುಡ್ಡು ಸುರಿತಾರೆ. ನಮ್ಮಲ್ಲಿ ಬಡ ಬಡ ಸ್ಟೂಡೆಂಟ್ಸ್ಗೆ ಅಥವಾ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗೆ, ಗೌರ್ಮೆಂಟ್ ಮೀಡಿಯಂ ಸ್ಟೂಡೆಂಟ್ಸ್ಗೆ it is not possible because we are not rich. ಹಂಗಾಗಿ.